ನೋಡ್ತಿದ್ರಲ್ಲ ಫ್ರೆಂಡ್, ಇದೊಂದು ಖಾಲಿ ಡಬ್ಬ. ಈ ಖಾಲಿ ಡಬ್ಬದಿಂದ ಸೊಳ್ಳೆ ಓಡಿಸುವುದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಿದ್ದೇನೆ ಸ್ನೇಹಿತರೆ. ನಾನೀಗ ಒಂದು ಡಬ್ಬ ತಗೊಂಡಿದ್ದೇನೆ ಸ್ನೇಹಿತರೆ. ಅದನ್ನು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನ ಹೇಳ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಇದು ಎರಡೂ ರೀತಿ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿರೋ ಪೀಸನ್ನ ಹೀಗೆ ಹೊರಗಡೆ ಬರೋ ಹಾಗೆ ಮಡಚಬೇಕು ಸ್ನೇಹಿತರೆ. ನೋಡ್ತಿದ್ರಲ್ಲ, ಹಾಗೇನೆ ಇದಕ್ಕೊಂದು ಸರ್ಗಿಯಿಂದ ಒಂದು ಕಟ್ ಹಾಕಿದ್ದೇನೆ, ಹಿಡ್ಕೊಳ್ಳೋಕೆ ಅನುಕೂಲ ಆಗಲಿ ಅಂತ. ಇವಾಗ ಇದರೊಳಗೆ ಕೈ ಸಿಪ್ಪಿ ಇನ್ನಿತರೆ ಕಸ ಗಡ್ಡಿ ಹಾಕಿ ಹಾಕ್ಬೋದು ಸ್ನೇಹಿತರೆ. ಈ ತರ ತಗಡು ಹೊರಗಡೆ ಇರೋದ್ರಿಂದ ಮಳೆ ಬಂದರೂ ತಾಗೋ ಸಾಧ್ಯತೆ ಇಲ್ಲ ಸ್ನೇಹಿತರೆ. ಇದನ್ನ ಎಲ್ಲಿ ಬೇಕಾದರೂ ಒಯ್ಯಬಹುದು. ಒಯ್ಯುವುದಕ್ಕೂ ಕೂಡ ತುಂಬಾನೇ ಸುಲಭವಾಗಿದೆ ಸ್ನೇಹಿತರೆ. ಇದರಲ್ಲಿ ಯಾವುದೇ ರೀತಿ ಕಸ ಕಡ್ಡಿ ಹಾಕಿ ಹೊಗೆ ಹಾಕುವುದರಿಂದ ದನಗಳಿಗೆ ಮತ್ತು ಮನೆಯಲ್ಲೂ ಕೂಡ ನಾವು ಇದನ್ನ ಬಳಸಬಹುದು. ಇಷ್ಟ ಆದ್ರೆ ಸ್ನೇಹಿತರೆ ಲೈಕ್ ಮಾಡಿ, ಶೇರ್ ಮಾಡಿ.